ಫ್ರೆಂಡ್ಸ್, ಇವಾಗ ನಾವು
ಸಂಗಮಕ್ಕೆ ಹೋಯ್ತಿದ್ರಿ.
ಹಂಗೆ ಸ್ವಲ್ಪ ಟೀ ಕುಡ್ಕೊಂಬರೋಣ ಅಂತ ಬಂದ್ರಿ.
ಬೆಟ್ಟಗಳು ನೋಡಿ, ನೇಚರ್ ಎಷ್ಟು ಚೆನ್ನಾಗೈತಲ್ಲ, ಪ್ರಕೃತಿ ಹಂಗೆ.
ಸಂಗಮಗೆ ಬಂದ್ರಿ.
ಅಷ್ಟು ಗೊತ್ತಿಲ್ಲ ಮ್ಯಾಮ್ ಇದ್ದು.
ನೀರು ಕೊಡ್ತಾರೆ ಒಂದಾರು ತಗೊಳಕ್ಕೆ.
ಸಿಹಿ ಗಾಳಿ ಸಿಹಿ ಗಾಳಿ ಸಹಿ ಹಾಕಿದೆ ಮನಸ್ಸಿನಲ್ಲಿ.
ಫ್ರೆಂಡ್ಸ್, ಇವಾಗ ನಾವು ಸಮ್ಮಾಗ
ಸಂಗಮ.
ಸಂಗಮಾಗ ಹೋಯ್ತಾ ಇದೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಕಾಡು. ಫ್ರೆಂಡ್ಸ್, ಇಲ್ಲಿ ಕಾಡು ಎಲ್ಲ ಐತೆ. ಇಲ್ಲಿ ಬೆಟ್ಟ ನೋಡಿ ಫ್ರೆಂಡ್ಸ್, ಬೆಟ್ಟ ಅದೆಲ್ಲ. ಇಲ್ಲಿ ಫೋಟೋ ಶೂಟ್ಗಂತ ಬರ್ತಾರೆ ನೋಡಿ ಫ್ರೆಂಡ್ಸ್, ಫಾರೆಸ್ಟ್ ಅವರು. ನೋಡಿ ಫ್ರೆಂಡ್ಸ್, ನದಿ ಏನು ಸೂಪರ್ ಆಗೈತೆ, ವಂಡರ್ಫುಲ್ ಐತೆ, ಮಸ್ತಾಗೈತೆ ಫ್ರೆಂಡ್ಸ್. ಈ ಫೋಟೋ ತಗೊಂಡ್ರೆ ಸಖತ್ತಾಗಿರುತ್ತೆ. ಫೋಟೋ ಶೂಟ್ಗಂತ ಬರ್ತಾರೆ ಇಲ್ಲಿ ಜಾಸ್ತಿ ಜನ ಅಂತ. ಇಲ್ಲಿ ಸೂಪರಾಗಿರುತ್ತೆ ನೇಚರ್ಸು. ನೋಡಿ ಫ್ರೆಂಡ್ಸ್, ಇದು ಕಾವೇರಿ ನದಿ,
ಅರ್ಕಾವತಿ ನದಿ ಇದು, ಎರಡು ಸೇರಿದೆ ಸಂಗಮ.
ಸಂಗಮ.
ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗೈತಲ್ಲ.
ಇದು ನೋಡಿ ಫ್ರೆಂಡ್ಸ್, ಇದು ನೇಚರ್ ಚೆನ್ನಾಗೈತೆ. ಅಲ್ಲೆಲ್ಲ ಆಟ ಆಡ್ತವ್ರೆ.
ಇದು ಗಂಗಾ ನದಿ.
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ಆ? ಅವ್ರನ್ನೇ ಕೇಳಿ.
ಅವನು ಹೇಳ್ತಾನೆ.
ಸಂಗಮ ಅದು ನೋಡಿ ಫ್ರೆಂಡ್ಸ್. ಆದರೆ ಅಲ್ಲಿ ಹೋಗೋಕ್ಕೆ ಅವರೆಲ್ಲ ಬಿಡಲ್ಲ, ಅಲ್ಲಿ ತುಂಬ ಡೇಂಜರ್ ಆಳ, ಅಲ್ಲಿ ಹೋಗಂಗಿಲ್ಲ. ಸುಮ್ಮನೆ ಇಲ್ಲೇ ಆಟ ಆಡಬೇಕು ನೋಡಿ, ಇಲ್ಲೆಲ್ಲ ಆಟ ಆಡಬೇಕು. ಅಲ್ಲೆಲ್ಲ ಹೋದರೆ ಡೇಂಜರು. ಆವಾಗಲೇ ಹೋದ ವರ್ಷ ಇದು ಬೆಂಗಳೂರು ಮತ್ತು ಮೈಸೂರು ಇಲ್ಲಿ ಬಂದು ಅವ್ರು ಅಲ್ಲೆಲ್ಲ ಹೋಗಿ ಆಟ ಆಡ, ಅವ್ರು ಹೇಳ್ತಾಯಿದ್ರು ಆಟ ಆಡಬೇಡ್ರಿ ಅಂತ. ಅಲ್ಲಿ ಅವ್ರು ಹೋಗಿ ಹೋದ್ರು ನೋಡಿ, ಅಲ್ಲಿ ಸ್ಲಿಪ್ಪಾಗಿ ಬಿದ್ದರು, ಸ್ಪಾಟ್ ಔಟು, ಬಾಡಿನೇ ಸಿಕ್ಕಲಿಲ್ಲ ನೋಡಿ. ಬೇರೆ ಇಲ್ಲೇ ಆಟ ಆಡಬೇಕು ನೋಡಿ. ಮೀನುಗಳು ಇಲ್ಲಿ ಜಾಸ್ತಿ ಇವೆ ನೋಡಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಆಟ ಆಡ್ತವ್ರಲ್ಲ, ಆ ಆ ಥರ ಅಲ್ಲಿ ನಾವು ಹಂಗೆ ಆಟ ಆಡಿದ್ರೆ ಅಲ್ಲಿ ಬಂಡೆಗಳು ತುಂಬ ತುಂಬ ನೈಸ್ ಆಗಿರುತ್ತೆ. ನಾವು ಅಲ್ಲೋಗಿ ಹಿಂಗೆ ಕಾಲು ಇಕ್ಕಿದ ತಕ್ಷಣ ಸ್ಲಿಪ್ಪಾಗಿ ಸತ್ತೋಗ್ತಾರೆ. ಅದಕ್ಕೆ ನಾವು ಅಲ್ಲಿ ಹೋಗ್ಬಾರ್ದಂತ ಬೋರ್ಡ್ ಹಾಕಿದ್ದಾರೆ, ಇಲ್ಲೆಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ಹಗ್ಗ ಇಲ್ಲೆಲ್ಲ ಹಾಕವ್ರೆ ನೋಡಿ, ಇಲ್ಲೆಲ್ಲ ಹೋಗ್ಬಾರ್ದು ಅಂತ.